Gruha Jyothi ಯೋಜನೆಯಲ್ಲಿ ರಾಜ್ಯ ಸರ್ಕಾರ ಬದಲಾವಣೆ ಮಾಡಿದೆ. ಗೃಹಜ್ಯೋತಿ ಯೋಜನೆಯಲ್ಲಿ ರಾಜ್ಯ ಸರ್ಕಾರದಿಂದ ಬದಲಾವಣೆ, ಶೇ.10ರಷ್ಟು ಬದಲು 10 ಯೂನಿಟ್ ನೀಡಲು ತೀರ್ಮಾನವನ್ನು ಮಾಡಲಾಗಿದೆ. ವಿಧಾನಸೌಧದಲ್ಲಿ ಈ ಬಗ್ಗೆ ಇಂಧನ ಸಚಿವ KJ George ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. 40 ಯೂನಿಟ್ಗಿಂತ ಕಡಿಮೆ ಬಳಸಿದ್ರೆ ಶೇ.10 ಯೂನಿಟ್ ಇತ್ತು, ಇದೀಗ ಶೇ.10ರ ಬದಲು 10 ಯೂನಿಟ್ ನೀಡಲು ನಿರ್ಧರಿಸಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಲವರು 40 ಯೂನಿಟ್ ಕೊಟ್ಟರು ಕಡಿಮೆ ಬಳಸ್ತಾ ಇದ್ರು. 20ರಿಂದ 25 ಯೂನಿಟ್ ಬಳಸಿದ್ರೆ ಶೇ.2ರಷ್ಟು ಯೂನಿಟ್ ನೀಡ್ತಿದ್ವಿ. ಸಂಪುಟ ನಿರ್ಧಾರದಿಂದ 48 ಇರೋದು 58 ಯೂನಿಟ್ ಆಗುತ್ತೆ.
ಜ್ಯೋತಿದಲ್ಲಿ 200 ಯೂನಿಟಿಗಿಂತ ಕಡಿಮೆ ಬಳಕೆ ಮಾಡಿದವರಿಗೆ ನಾವು ಒಂದು ವರ್ಷದ ಆವರೇಜ್ ತೆಗೆದುಬಿಟ್ಟು ಅದಕ್ಕೆ 10% ಸೇರಿಸಿ ಅವರಿಗೆ ಮಿತಿ ಲಿಮಿಟ್ ಮಾಡಿದರು. ಅವರಿಗೆ ಅಷ್ಟು ಉಚಿತವಾಗಿ ಬರ್ತಾಯಿತ್ತು. ಈಗೇನಾಗಿದೆ, ಹಲವಾರು ಜನರಿಗೆ ಭಾರಿ ಕಡಿಮೆ ಉಪಯೋಗಿಸ್ತಾ ಇದ್ದಾರೆ. ಅದರಲ್ಲಿ ಏನಾಗಿದೆ ಅಂತ ಬಿಟ್ರೆ ಈಗ 28 ಯೂನಿಟು 20 ಯೂನಿಟ್ ಆಗ್ಬಿಟ್ರೆ ಬರೀ 2 ಯೂನಿಟ್ ಮಾತ್ರ ಬರ್ತದೆ ಅವರಿಗೆ 10% ಅದರಲ್ಲಿ. ಅದಕ್ಕೆ 48 ಯೂನಿಟ್ ಯಾರು ಯೂಸ್, ಅದಕ್ಕೆ ಕಡಿಮೆ ಯೂಸ್ ಮಾಡೋರಿಗೆ 10% ಬೇಡ ಅಂತ ಇಟ್ಬಿಟ್ಟು ಮುಖ್ಯಮಂತ್ರಿಗಳು ಹೇಳಿದರು. ಅದರ ಪ್ರಕಾರ ಇವತ್ತು ಕ್ಯಾಬಿನೆಟ್ಟಿಗೆ ನಾವು ಇದು ಮಾಡಿದ್ವಿ. ಅವರು 10%ಗೆ ಬದಲಾಗಿ 10 ಯೂನಿಟ್ ಎಕ್ಸ್ಟ್ರಾ ಕೊಡಲಿಕ್ಕೆ ಈಗಾಗಲೇ ಇವತ್ತು ಕ್ಯಾಬಿನೆಟ್ ನಿರ್ಧಾರ ಮಾಡಿದ್ವಿ. ಇಲ್ಲ, 48 ಯೂನಿಟ್ ಇದ್ದವರಿಗೆ, ಕಡಿಮೆ ಇದ್ದವರಿಗೆ 10 ಅಂತಂದರೆ ಅದೇ 40 58 ಯೂನಿಟ್ ಬರ್ತದೆ. ಹೌದು, ನೆಕ್ಸ್ಟ್ ಮಂತ್ ನೆಕ್ಸ್ಟು ಬಿಲ್ಲಿಂಗ್ ಡೇಟಿಂದ ಅದು ನೋಡ್ಬೋದು, ಬಿಲ್ಲಿಂಗ್ ಡೇಟ್ ಆಗ್ತದೆ. ಬಡವರಿಗೆ ಅನುಕೂಲ ಆಗ್ತದಲ್ಲ, ಎಷ್ಟೋ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಝೀರೋ ಬಿಲ್ಲು ಬರ್ತಾ ಇರಲಿಲ್ಲ. ಯಾಕಂದ್ರೆ ಬಿಟ್ರೆ ಈಗ 20 ಯೂನಿಟೇ ಯೂಸ್ ಮಾಡ್ತಾರೆ, ನಾವು 2 ಯೂನಿಟ್ ಕೊಡ್ತೀವಿ, 22 ಕೊಡ್ತೀವಿ. 22 ಯೂನಿಟ್ಲಿ ಅವ್ರಿಗೇನು ಅನುಕೂಲ ಆಗೋದಿಲ್ಲಲ್ಲ. ಈಗ ಪ್ರಕಾರ 10 ಯೂನಿಟ್ ಅಂತ ಬಿಟ್ರೆ 20 ಯೂನಿಟ್ಗೆ ಇನ್ನೊಂದು 10 ಯೂನಿಟ್ 30 ಯೂನಿಟ್ ಬರ್ತದೆ. ಅದಕ್ಕೆ ಆ ಪರ್ಸೆಂಟೇಜ್ ಕಡಿಮೆ ಬಳಕೆ ಮಾಡಿದವರಿಗೆ ಪರ್ಸೆಂಟೇಜಿನಿಂದ ಏನು ಅನುಕೂಲ ಆಗೋದಿಲ್ಲ. ನಾವು ಜನಸಾಮಾನ್ಯರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಎಲ್ಲ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಈ ಸ್ಕೀಮ್ ತಂದಿದೆ ನೋಡಿ.